ನೋಡಿ, ಇವರು ನಿಮ್ಮ ಮೊದಲನ ರಾಸೂರಿ ಅವರ ಚಿತ್ರ. ಈ ಇದರಲ್ಲಿ ಈಚೆ ಇರುವವರು ಫಸ್ಟಿನವರು, ಒಂದು ನಿಮಿಷ, ರಾಸೂರಿ, ತೇಜಸ್ವಿ, ಗುಜ್ಜರಪ್ಪ. ಇದು ಇವರ ಹಕ್ಕಿ, ಇವರ ಮನೆಗೆ ಬರುವಂಥ ಹಕ್ಕಿ. ಇವರು ನಿಮ್ಮ ಕುವೆಂಪು, ಕುವೆಂಪುನೊಟ್ಟಿಗೆ ನೀವಿದ್ದೀರಿ.
ಹೌದು ಹೌದು.
ಇದೆಲ್ಲಿ ಕುಪ್ಪಳ್ಳಿಯ ಸರ್ ಇದು?
ಇಲ್ಲ ಇಲ್ಲ ಇಲ್ಲ, ಇವರು ಉದಯರವಿ ಮೈಸೂರಲ್ಲಿ.
ಹಾಂ, ಉದಯರಮೇಶ್ ಅಲ್ಲಿ ಹೋಗಿದ್ರೆ.
ಹಾಂ ಹೌದೌದು.
ಇದು ನಿಮ್ಮ ಮಗ, ಹಾಂ, ಗುಜ್ಜಾರ್.
ಮಗ ಇದು ಗುಜ್ಜಾರು.
ಇದು ಅದೇ ಆಗ ತೋರಿಸಿದ ಹಾಗೆ. ಇದು ನಿಮ್ಮ ಒಬ್ಬರು ವಿದ್ಯಾರ್ಥಿ, ನಿಮ್ಮ ಪಿ ಎಚ್ ಡಿಗೆ.
ಇಲ್ಲ ಇದು ಧಾರವಾಡದಲ್ಲಿ ನನ್ನ ಫ್ರೆಂಡು ಮ ಸ ಮಗ ಅವರೇನೋ ಇದು ಮಾಡೋಕ್ಕೆ ಅಂತ ಮಾಡ್ಕೊಂಡಿರೋದು.
ಹಾಂ ಹಾಂ ಕಲಾವಿದ ರಾಮಣ್ಣ ಒಂದು ಅಧ್ಯಯನ.
ಹೌದು. ನೋಡಿ, ದೀಪಕ್ ಪ್ರಬಂಧಕರು ದೀಪಕ್ ಬಿ ಮಾರ್ಗದರ್ಶಿ.
ಇದು ಎಷ್ಟನೇ ಇಸ್ವಿಯಲ್ಲಿ ಮಾಡಿದ್ರು ಸರ್ ಇದು?
ಇದು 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 ಐದನೇ ಇದೆ ಅಂತ ಇದು ಪದವಿಗಾಗಿ ಎರಡು ಸಾವಿರದ ನಾಲ್ಕರಲ್ಲಿ ಹದಿನಾಲ್ಕರಲ್ಲಿ.
ಹಾಂ, ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಹದಿನಾಲ್ಕು, ಅಂದರೆ ಹತ್ತು ವರ್ಷದ ಹಿಂದೆದ್ದು.
ಹೌದೌದೌದು.
ಅದರ ಹಾಗೆ ನಿಮ್ಮ ಸ್ವಲ್ಪ ನಿಮ್ಮ ಬ್ರೀಫಾಗಿ ಇಲ್ಲಿಂದ ಇದರ ಪಕ್ಕವಾಡ ನೋಡಿದರೆ ಫಸ್ಟು ಇದರ ಹಂಪೆ ಸೃಷ್ಟಿ, ದೀಪಕ್ ಪಿ ಐದನೇ ಇದು ಕುರಿತು ಒಂದು ಅಧ್ಯಯನ, ದೀಪಕ್ಕೆ ಓಕೆ, ಘೋಷಣಾ ಪತ್ರ, ಓಕೆ ಸರ್, ದೃಢೀಕರಣ ಪತ್ರ.
ಆ ವರ್ಕ್ಗಳನ್ನೆಲ್ಲ ಏನೋ ಫೋಟೋಗಳೆಲ್ಲ ಮಾಡಿಸ್ಕೊಂಡು ಮಾಡಿದ್ದಾರೆ.
ನೀವು ಕುಟುಂಬ, ಇದು ಹತ್ತು ವರ್ಷದ ಹಿಂದಿನ ಫೋಟೋ ನಿಮ್ಮದು.
ಹೌದೌದು
ಇದು ನಿಮ್ಮ ಕುಟುಂಬ.
ಹೌದು
ಇದು ನಿಮ್ಮ ಮರಿ ಮೊಮ್ಮಗ, ಇವನ ಹೆಸರು ಕವಿನ.
ಹೌದೌದು. ಅವನು ಕವಿನ್, ಇದು ಮೊಮ್ಮಗ, ಇವರು ನನ್ನ ಅಳಿಯ, ಇದು ಮಗಳು.
ಇವರು ನಿಮ್ಮ ಮಗ, ಇವರು ಅಳಿಯ, ಅವಳೆ.
ಹಾಂ ಹೌದೌದು ಹೌದು.
ಇವ್ರ ಹೆಸರು ಸುರೇಶ್ ಬಾಬು. ಇವರು ಪ್ರಕೃತಿ.
ಪ್ರಕೃತಿ, ಅನಿಕಾ, ಸುಶೀಲಾ, ಇವನು ನಮ್ಮ ಸ್ಮಯನ್ನು, ಇದು ನಾನು, ನನ್ನ ಸೊಸೆ ಹೇಮ, ಮತ್ತು ಇವನು ಸಮುದ್ರ, ಚೇತನ ಮಗ.
ಇದು ಅನಿಕಾ, ಸುಶೀಲ, ಆಸ್ಮಾಯನ್ನ, ಹಾಂ ಆಯಮ್ಮ. ಹಾಂ, ಅಂದರೆ ಎಲ್ಲ ಈಗ ಇಂಗ್ಲೆಂಡ್ ಮೂಲ ಈ ಕನ್ನಡ.
ಏನಿಲ್ಲ, ಯಾವಾಗ ಬರ್ತಾರ ಗೊತ್ತಿಲ್ಲ.
ಹಾಂ, ನೀವು ಈಗ ಇಂಗ್ಲೆಂಡಿಗೆ ಮೂರು ಸರ್ತಿ ಹೋಗಿ ಬಂದಿರಿ ಹೋಗಿ ಬಂದಿರಿ.
ಮೂರು ಮೂರು ಸತಿ ಹೋಗಿದ್ದು.
ಇದು ಅಧ್ಯಯನ ಸ್ವರೂಪ. ಓಕೆ, ಇದು ಹೆಡ್ಡಿಂಗಲ್ಲಿ ತೋರಿಸಿದ.
ಕಲೆ ಉದ್ದೇಶ, ಬಾಲ್ಯ, ಶಿಕ್ಷಣ. ಇದು ಇದು ನಿಮ್ಮ ಹತ್ರ ಇಂಟರ್ವ್ಯೂ ಮಾಡಿ ತುಂಬ ವರ್ಷದಿಂದ.
ಹೌದೌದು.
ಕಲೆ. ಇಮ್ಯಾನ್ಯುವಲ್ ಫಾಂಟ್,
ಇಮ್ಯಾನ್ಯುಯಲ್ ಕ್ಯಾಂಟ್ ಅವರ ಪ್ರಕಾರ ಕಲೆ ಎಂದರೆ ಅದೇ
ಕ್ಯಾಂಟ್ ಹಾಂ ಕಲೆ ಅಂದರೆ
ಅವ್ರ ರೈಟಿಂಗ್.
ಬೇರೆ ಬೇರೆ ಕಲೆ. ಇವರು ಏನು ಮಾಡ್ತಾ ಇದ್ದಾರೆ ಸರ್? ಇವರು
ಈಗ ಆರ್ಟಿಸ್ಟಾಗಿ ಧಾರವಾಡದಲ್ಲಿ ವರ್ಕ್ ಮಾಡ್ತಾರೆ, ಅವ್ರದ್ದೇ ಸ್ಟುಡಿಯೋ ಇದೆ.
ಧಾರವಾಡದಲ್ಲಿ ಮಾಡ್ತಾರೆ ಅವ್ರ ಸ್ಟುಡಿಯೋ. ಇದು ಪರಿಸರ. ಇವರು ಮಾರ್ಚ್ ಫೆಬ್ರವರಿ ಜನವರಿ ಎರಡು ಸಾವಿರದ ತೊಂಬತ್ತು ನಲ್ವತ್ತರಲ್ಲಿ ಹುಟ್ಟಿದ್ರು ಬೆಂಗಳೂರಲ್ಲಿ, ಯುನೈಟೆಡ್ ಮಿಷನ್ ಸ್ಕೂಲಲ್ಲಿ.
ನಲವತ್ತೊಂಬತ್ತು.
ಗಾಂಧಿನಗರದಲ್ಲಿ ಆಗ ಯಾರಿದ್ರು ಸರ್ ಪೇಂಟರ್?
ಈಗ ಸುಮಾರು ಬ್ಯಾನರ್ ಕಂಪನಿಗಳಿದ್ವು, ಒಂದೆರಡಲ್ಲ.
ಮಾಡಿದ್ರು ಅದು. ಆದ್ರೆ ನೀವು ಸಿನಿಮಾದ ಹೆಡ್ಡಿಂಗ್ ಬರುವುದು ಒಂದು ವಿಶೇಷ ಸ್ಪೆಷಲಿಸ್ಟ್ ಕೆಲಸ
ಇಲ್ಲ, ಅವ್ರು ಏನೋ ಮಾ ಇದು ಮಾಡ್ತಾರೆ. ಆಗೆಲ್ಲ ನಮಗೆ ಇದು ಮಾ ಸಿನಿಮಾಕ್ಕೆ ಟೈಟ್ಲೆಲ್ಲನೂ ಕೂಡ ತಮಿಳ್ನಾಡಲ್ಲೇ ಮಾಡಿಸೋದು ಅಂತ.
ಮಾಡ್ತಾಯಿದ್ರು. ಇದು ಒಂದು ಮಲ್ಲಿಗೆಯಲ್ಲಿ ಕೆಲಸ ಮಾಡಿದ್ರೆ.
ಹೌದು.
ನಿಮ್ಮ ಸಹೋದ್ಯೋಗಿಯಾಗಿ ಒಬ್ಬರೇ ಆರ್ಟಿಸ್ಟ್ ಇದ್ದಾಗ
ಇಲ್ಲ, ಯಾರು ಎಲ್ಲಿ ಹೇಳಿ?
ಮಲ್ಲಿಗೆಯಲ್ಲಿ?
ಮಲ್ಲಿಗೆ ಸಹೋದ್ಯೋಗಿ ಆಗಲಿಲ್ಲ, ಒಬ್ಬನೇ ಒಬ್ಬನೇ ಕಲ
ಅದು ಆದರೆ ನಿಮ್ಮ ನೀವು ಬರೋ ಮೊದಲು ಚಂದ್ರನಾಥಾಚಾರ್ಯ ಇದ್ದರು, G K G K G K Satya ಹೌದ್ರು.
ಇದ್ರು. ಅದಕ್ಕೆ ಮುಂಚೆ G K ಸತ್ಯ ಇದ್ರು. ಅವ್ರ ಕೆರಿಯೆಲ್ಲ ಶುರು ಮಾಡಿದ್ದು ಅಲ್ಲಿಂದ.
ಅಲ್ಲಿಂದ ಅಲ್ಲಿಂದ.
ಚಂದ್ರನಾಥನ ಪ್ರಾರಂಭನೂ ಅಲ್ಲಿನೇ, ಜಿ ಕೆ ಸತ್ಯ ಅವ್ರ ಪ್ರಾರಂಭನೂ ಅಲ್ಲಿನೇ.
ದೀಪಾವಳಿ ವಿಶೇಷ ಸಂಖ್ಯೆಯ ವಿನ್ಯಾಸಕ್ಕೆ ರಾಷ್ಟ್ರೀಯ ಪ್ರಶಸ್ತಿ. ಇದು ನೀವು ಡೆಲ್ಲಿಗೆ ಹೋಗಿದ್ರಿ.
ಡೆ ಡೆಲ್ಲಿಗೆ ಹೋಗ್ತೇವೆ.
ನೀವು ಅದರೊಟ್ಟಿಗೆ ಯಾರು ಯಾರು ಬಹುಮಾನ ಕೊಟ್ಟರು?
ಇದು ಹಿದಾಯತುಲ್ಲಾ ಅಂತೇಳಿ ವೈಸ್ ಪ್ರೆಸಿಡೆಂಟ್.
ಉಪರಾಷ್ಟ್ರಪತಿ ಹೌದು ಮಾಡಿ.
ಹೌದು. ಹ್ಞೂ, ಹೌದೌದೌದು.
ಇದು ನಿಮ್ಮ ಖರ್ಚಿನಲ್ಲಿ ನೀವು ಹೋಗಿದ್ರು. ಅದಕ್ಕೆ ನಿಮಗೆ ವಿಶೇಷ ಸಂಭಾವನೆ ಏನಾದ್ರು ಕೊಡ್ತಾ ಇದ್ರ?
ಇಲ್ಲ ಇಲ್ಲ, ಆಮೇಲೆಲ್ಲ ಒಂದು ಎರಡು ಸಾವಿರ ರೂಪಾಯಿ ಕೊಡ್ತಾಯಿದ್ರು ಕೊನೆ ಬರೋ ಕೆಲವು ವರ್ಷಗಳ ಹಿಂದೆ.
ಅದು ಕೊಡ್ತಾ ಇದ್ರ. ಹಾಂ, ಮುದ್ದಣ್ಣ ಪ್ರಮೋಷನ್ನು ಇದು. ಇದು ನಿಮ್ಮ ಹೆಜ್ಜೆ ಗುರುತುಗಳು. ರಾಷ್ಟ್ರಪಕ್ಷ ತುಂಬ ಸತಿ ಬಂದಿದಲ್ವ ಅದು
ಅದು ಪತ್ರಿಕೆಗೆ ತುಂಬ ಸರ್ತಿ ಸಿಕ್ಕಿದೆ. ಆರ್ಟಿಸ್ಟ್ಗೆ ನಾನು ಒಬ್ಬನಿಗೆ ಸಿಕ್ಕಿದ್ದಲ್ಲಿ.
ಆರ್ಟಿಸ್ಟಲ್ಲಿ?
ಹೌದು, ಅದು ಹೆಂಗೋ ಹೆಂಗೋ
ಆ ವಿನ್ಯಾಸ ಎಂಬುದು ನಿಮ್ಮ ಈಗ ವಿನ್ಯಾಸಕ್ಕೆ ಬಹುಮಾನ ಬಂದದಲ್ವಾ?
ಆ ವಿನ್ಯಾಸಕ್ಕೆ ವಿನ್ಯಾಸಕ್ಕಾಗಿ ಅಂತಲೇ ಆರ್ಟಿಸ್ಟ್ ಕೊಟ್ಟಿದ್ದು.
ಹಾಂ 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 ಹಾಂ
ಪತ್ರಿಕೆಗೆ ಸಹ ಸಾಮಾನ್ಯ ಸಿಗ್ತಾ ಇತ್ತು, ಲೇಔಟ್ ಆರ್ಟಿಸ್ಟಿಗೆ ಸಿಕ್ಕಿದ್ದು ಅದು ಮೊದಲನೇ ಸರ್ತಿ.
ಹಾಂ ಒಂದು ಮಾಡಿ ಹಾಂ ಪತ್ರ. ಇದು ನಿಮ್ಮ ಕಲೆಯ ಎಲ್ಲ ಮಾಹಿತಿಗಳು.
ಪೇಜ್ ಪೇಜು ಅಗತ್ಯ ಇದೆಯಾ?
ತೊಂದರೆ ಇಲ್ಲ, ಅವ್ರು ಬೇಕಿದ್ದರೆ ಸ್ಟಾಪ್ ಮಾಡಿ ನೋಡ್ತಾರೆ.
ಅಲ್ಲ ಅಲ್ಲ ಅಲ್ಲ,
ಬೇಕಿದ್ದರೆ ನೀವು ಹೋಗ್ತಾ ಹೋಗಿ ಅವ್ರಿಗೆ ನೋಡುವಂಥ. ಇದು ನಿಮ್ಮ ಪೇಂಟಿಂಗ್
ಇದು ಆಯಿಲ್ ಪೇಂಟಿಂಗ್. ಎರಡು ಸಾವಿರದ ಹದಿಮೂರರಲ್ಲಿ ನಾನು ಒನ್ ಮ್ಯಾನ್ ಶೋ ಮಾಡಿದೆ.
ಮಾಡಿದರೆ ಅದು
ಅದರಲ್ಲಿ
ಇದು ಪ್ರಿಂಟ್, ಇದು ಕಲರ್ ಪ್ರಿಂಟ್ ಪ್ರಿಂಟ್.
ಹೌದು,
ಇಂಥ ಚಿತ್ರಗಳನ್ನು ನೀವು ಇಲಸ್ಟ್ರೇಷನ್ ಆಗಿಯೂ ಮಾಡಿದ್ದೀರಿ.
ಇಲ್ಲಸ್ಟ್ರೇಷನ್ದು ಇದೇ ಬೇರೆ, ಅದು ಆ ಚಿತ್ರಕ್ಕೆ ಸಂಬಂಧಪಟ್ಟಾಗ ಇಲ್ಲಸ್ಟ್ರೇಷನ್ ಆಯ್ಕೆ ಮಾಡ್ಕೋತೀವಿ.
ಹಾಂ, ಹೌದೌದು, ಅದು ಮಾಡಿ ಅದು
ಇದು ಕಲಾವಿದನಿಗೆ ಯಾವ ಖುಷಿ ಕೊಡುವಂಥ ವಿಷಯಗಳನ್ನ ತೆಕ್ಕೊಂಡು ಆ ಮೂಲ ಏನಿರಬೇಕು ಅದನ್ನು ನೋಡ್ಕೊಂಡು ವರ್ಕ್ ಮಾಡ್ಕೊಳ್ಳುವಂಥದ್ದು.
ಅದು ಮಾಡಿ. ನಿಮಗೆ ವೈಯಕ್ತಿಕವಾಗಿ ಇಂಥ ಪೇಂಟಿಂಗಲ್ಲಿ ಹೆಚ್ಚು ಸಂತೋಷವೋ, ಅಕ್ಷರ ವಿನ್ಯಾಸದಲ್ಲಿ ಹೆಚ್ಚು ಸಂತೋಷವ, ಇಲಸ್ಟ್ರೇಷನ್ ಎಲ್ಲವೂ ಸಂತೋಷ.
ಅಯ್ಯೋ, ಒಂದೊಂದರಲ್ಲಿ ಒಂದೊಂದು ರೀತಿಯ ಸುಖ ಸಿಗುತ್ತೆ.
ಫೋಟೋಗ್ರಫಿ ಇದೆ
ಹಾಂ, ಇದು ಯಾರೋ ಸಹ ಕಮಿಷನ್ ಮಾಡಿ ವರ್ಕ್ ಮಾಡಿಸ್ಕೊಂಡಿದ್ದು.
ಮಾಡಿಸಿದ್ದೆ. ಇದು ಫೋಟೋ ನೋಡಿಕೊಂಡು ಮಾಡಿದ್ದ ಫೋಟೋ ಮಾಡಬೇಡ.
ಹೌದು, ಫೋಟೋ ರೆಫರೆನ್ಸ್ ಮಾಡಿ.
ಓಕೆ. ನೀವು ಮಣಿಪಾಲದಲ್ಲಿ ಎಕ್ಸಿಬಿಷನ್ ಮಾಡಿದ್ರಿ ಇಲ್ಲ?
ಇಲ್ಲ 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 ಅಲ್ಲಿ ಇದು ಗ್ರೂಪ್ ಶೋಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ.
ಹಾಂ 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 ಅಲ್ಲಿ ಮಾಡಿ.
ಸ್ಕ್ಯಾಕ್ ಅಂತ ಇದೆ, ಸೌತ್ ಕೆನರಾ ಆರ್ಟ್ ಕೌನ್ಸಿಲ್ ಅಂತೇಳಿ ಆ ಗ್ರೂಪಲ್ಲಿ ಪಾರ್ಟಿಸಿಪೇಟ್.
ಆಗ ರಮೇಶ್ ರಾವ್ ಎಲ್ಲ ಮಾಡಿ, ಶಣೈ ಅವರೆಲ್ಲ ಒಟ್ಟಿಗೆ ಮಾಡಿ.
ರಮೇಶ್ ರಾವು, ಜಿ ಎಸ್ ಶೆಣೈ ಇವೆಲ್ಲ ಇದ್ರು. ಹೌದು.
ನಿಮ್ಮ ಚಿತ್ರಗಳಿಗೆ ಇದನ್ನು ಮಾರಾಟಕ್ಕೂ ಇಟ್ಟಿದ್ದೀರಿ.
ಏ ಸುಮಾರು ಮಾರಾಟ ಆಗೋಗಿದೆ ಅದರಲ್ಲಿ.
ನಿಮ್ಮದು ಅತ್ಯಧಿಕ ಮಾರಾಟದ ಬೆಲೆ ಹೇಳ್ಬೋದಾ?
ಏನೊಂದು ಎಂಬತ್ತು ಸಾವಿರ ರೂಪಾಯಿ ಅಷ್ಟು, ಜಾಸ್ತಿ ಏನಿಲ್ಲ.
ಎಂಬತ್ತು ಸಾವಿರ. ಹಾಂ, ಇದು ಭಾಳ ಚೆನ್ನಾಗಿದೆ. ಇದು ಚಾರ್ಕೋಲ್.
ಇದು ಚಾರ್ಕೋಲ್ ವರ್ಕ್ಗಳು.
ಹಾಂ, ಚಾರ್ಕೋಲ್.
ಇದೇ ಒಂದು ಸೀರೀಸ್ ಮಾಡಿದ್ದೆ,
ಹಾಂ, ಇದನ್ನು ಮಾಡಿದ್ದೀರಿ. ಇದು ಎಕ್ಸಿಬಿಷನ್ ಮಾಡಿದ್ದೀರಾ?
ಹಾಂ, ಎಕ್ಸಿಬಿಷನ್ ಮಾಡಿದ್ದೆ.
ನಿಮ್ಮಲ್ಲಿ ಇದರ ಬಗ್ಗೆ ನಿಮಗೆ ಸ್ವಲ್ಪ ಹೆಚ್ಚು ಒಲವಿದ್ದಾಗೆ, ನಮ್ಮ ಆರ್ ಕೆ ಲಕ್ಷ್ಮಣಿಗೆ ಕಾಗೆ ಇದ್ದಾಗೆ ನಿಮಗೆ
ಅದು ಇದು ಅಲ್ಲ, ಹೌದೌದು, ಆಯ್ಕೆ ಅದು.
ಅವರು ಕಾಗೆಗಳನ್ನು ಮಾಡ್ತಿದ್ರು. ಇದೆಲ್ಲ ನೀವು ರಿಟೈರ್ಡ್ ಆದ ಅಂದರೆ ಪ್ರಜಾವಾಣಿ ನಂತರ ಮಾಡಿದ್ದಿದ್ದ ಚಿತ್ರಗಳಿದೆಲ್ಲ.
ಹೌದೌದು ಹೌದು ಹೌದು.
ಇದೆಲ್ಲ ಫೋಟೋ ತೆಗೆದು ನೋಡಿದ್ದು ಮಾಡಿದ್ದ ಅಥವಾ ಹೇಗೆ ಮಾಡಿ ಅದನ್ನು ನೋಡಿಕೊಂಡು ಮಾಡಿದ್ದೀರಿ?
ನಾನು ನಾನು ಹೌದು, ನಾನೇ ಫೋಟೋಗ್ರಾಫ್ ಮಾಡ್ಕೊಂಡು ಹೌದೌದು.
ಇದು ನಿಮ್ಗೆ ಇಷ್ಟವಾದ ಪ್ರಾಣಿಯ ಹೇಗೆ ಅದು?
ಅಲ್ಲ, ಹೌದು, ತುಂಬ ಚೆನ್ನಾಗಿರುತ್ತೆ.
ಹಾಂ, ನೋಡಲಿಕ್ಕೆ ನೀವು ನಗರ ಜೀವನದಲ್ಲೇ ಇದ್ದವರು, ಅಲ್ಲಿ ಹಾಸನಕ್ಕೆಲ್ಲ ಹೋಗಿಲ್ಲ ನೀವು ಹೆಚ್ಚಾಗಿ?
ಹೌದೌದು. ಇಲ್ಲ ಇಲ್ಲ ಇಲ್ಲ, ಇದ್ದಾರೆ ರಿಲೇಟಿವ್ಸ್ ಎಲ್ಲ ತುಂಬ ಇದ್ದಾರೆ, ಹೋಗೋದು ಬರೋದು ಅಷ್ಟೇ ಇರುತ್ತೆ.
ಹಾಂ, ಹ್ಞೂ, ಅದ್ಭುತ ಇದೆ
ಇದು ಕ್ಯಾಲೆಂಡ್ರಿಗೋಸ್ಕರ ಮಾಡಿದ್ದಿದ್ದು, ಕೆ ಎಮ್ ಎಫ್ ಕ್ಯಾಲೆಂಡ್ರಿಗೋಸ್ಕರ.
ಮಾಡಿದ್ದು. ಹಾಂ, ಕ್ಯಾಲೆಂಡರ್
ಇದು ಸುಮಾರು ಇರಬೇಕಿನ್ನೂ ಇದೆ
ಇದು ಅದರ ಪ್ರ ವಿವರಗಳು.
ಇದೆ
ಇದು ನಿಮ್ಮ ಧಾರಾವಾಹಿಗೇನು ಬರ್ತದಲ್ಲ ನೀವೇ?
ಇಲ್ಲ ಇಲ್ಲ, ಇದು ಕ್ಯಾಲೆಂಡರ್ಗೋಸ್ಕರ ಮಾಡಿರೋದು,
ಹಾಂ ಹಾಂ, calendar count K M L.
K M ಎಫ್ಗೆ.
ಅದಕ್ಕೆ ಎಷ್ಟು ಸಂಭಾವನೆ ಕೊಟ್ಟಿದ್ರಿ ಸರ್? ಹಾಗೆ
ಅದಕ್ಕೆ ಪರ್ ವರ್ಕಿಗೆ ಇಪ್ಪತ್ತು ಸಾವಿರ ಏನೋ ಕೊಟ್ಟರಾಯಿತು.
ಇಪ್ಪತ್ತು ಸಾವಿರ ಒಳ್ಳೆ ಅಮೌಂಟ್ ಬಂದಿದೆ. ಅವರೇ ಕಾಂಟ್ಯಾಕ್ಟ್ ಮಾಡಿದ್ರು ನಿಮಗೆ?
ಹೌದೌದು.
ಇದು ಯಾವ ಇಸ್ವಿಲ್ ಸರ್?
ಇದು ಬಹುಶಃ ಏನೊಂದು ಹದಿನೈದು ಇಪ್ಪತ್ತು ವರ್ಷ ಟೂ ತೌಸಂಡ್ ಇರಬೇಕು ಅನಿಸುತ್ತೆ. ಇದು ಹಂಪಿದು ವಾಟರ್ ಕಲರ್ ವರ್ಕ್.
ಹಾಂ, ಬೇಡ ಬೇಡ. ಇದು ಸ್ಪಾಟಲ್ಲಿ ಮಾಡಿದೆ
ಇಲ್ಲ ಇಲ್ಲ, ನಾನು ಫೋಟೋಗ್ರಾಫ್ ಮಾಡ್ಕೊಂಬಂದು ಮಾಡಿರೋದು.
ನೋಡಿ ಮಾಡಿ. ಇದು ವಾಟರ್ ಕಲರ್ ಇದೆ.
Water colour water colour
ಜಲವರ್ಣ. ಈಗ ಪ್ರಜಾವಾಣಿಯಿಂದ ರಿಟೈರ್ಡ್ ಆಗಿ ಎಷ್ಟು ವರ್ಷ ಆಯ್ತು ಸರ್ ನಿಮಗೆ?
ಟೂ ತೌಸಂಡ್ಗೆ ಆಗಿದ್ದು
ಹಾಂ, ಅಂದರೆ ಇಪ್ಪತ್ನಾಲ್ಕು ವರ್ಷ.
ಆಗಾಯಿತು. ಹೌದು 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 ಹೌದು.
ಇಪ್ಪತ್ತ್ಮೂರು ವರ್ಷ ಅಲ್ಲಿದೆ
ಇದು ಯಾವುದೋ ಶಿಲ್ಪಕ್ಕೋಸ್ಕರ ಲೈನ್ ಡ್ರಾಯಿಂಗ್ ಮಾಡಿಬಿಟ್ಟು ರೇಖಾ ಚಿತ್ರಗಳು.
ಹಾಂ ಮಾಡಿದ್ದೆ.
ನಿಮಗೆ ವಿಜಯನಾಥ ಶೆಣೈ ಅವರೆಲ್ಲ ಪರಿಚಯ?
ಗೊತ್ತು, ಚೆನ್ನಾಗಿ ಪರಿಚಯ ಇತ್ತು.
ಹಾಂ, ಅವರೆಲ್ಲ ಅವರ ಹಾಂ ಮಾಡಿ ಅವ್ರು ಮಾಡಿದ.
ನಂತರ ಕ್ಯಾಲೆಂಡರ್ ವರ್ಕ್ ಮಾಡಿಸಿದ್ದಾರೆ ಕ್ಯಾ ಸಿಂಡಿಕೇಟ್ ಬ್ಯಾಂಕ್ ಕ್ಯಾಲೆಂಡರ್ಗೆ.
ಅಲ್ಲಿ ಕಲಾ ಆಸ್ವಾದಿಕರು ತುಂಬ ಜನ ಇದ್ದರು ಅವರು.
ಹ್ಞೂ ಹ್ಞೂ ಹ್ಞೂ
ಇದು ಸುಧಾ ಮಯೂರದಲ್ಲಿ ಹೆಡ್ಡಿಂಗ್ಗಳು.
ಹೌದು.
ನಿಮ್ಮದೇ ಆದ ಒಂದು ಅಕ್ಷರ, ಅದೇ ನಿಮ್ಮದೇ ಲೇಔಟ್.
ಇದು ಕವರ್ ಲೇಔಟು. ಹೌದು.
ನಿಮ್ಮ ಅಕ್ಷರ ನೋಡಿದರೆ ನಿಮ್ಮದು ಅಂತ ಗೊತ್ತಾಗುತ್ತೆ ಅದು.
ಇದು ಸುಧಾದಲ್ಲಿ ಪ್ರಿಂಟ್ ಆದ ಇಲಸ್ಟ್ರೇಷನ್ಸ್.
ಇದು ಸುಧಾಕ್ಕೆ ಬರುತ್ತೆ.
ಸುಧಾ ಕವರ್ ಮಾಡಿದೆ.
ಹಾಂ,
ಇದು ಇಲಸ್ಟ್ರೇಷನ್ಸ್ ಬ್ಲ್ಯಾಕ್ ಆ್ಯಂಡ್ ವೈಟ್.
ಇದೆಲ್ಲ ಮಯೂರ ಎಲ್ಲ.
ನಮ್ಮ ಸುಧಾ ಮಯೂರದ
ಹಾಂ, ಇದು ನಿಮಗೆ ಸಿಕ್ಕಿದ ಅವಾರ್ಡ್ ಅಲ್ಲಿ ಅಲ್ಲಿ ಇದು ನಿಮಗೆ ಇದಾದ ಉಪರಾಷ್ಟ್ರಪತಿಗಳು ಕೊಟ್ಟದ್ದು.
ಅವಾರ್ಡು, ನ್ಯಾಷನಲ್ ಅವಾರ್ಡು. ಹ್ಞೂ ಹೌದೌದು.
ಆಗ ರೈಲಲ್ಲಿ ಹೋಗಿದ್ರಿ ನೀವು.
ರೈಲು ಮಂಗಳೂರಿಂದ ಟ್ರೈನ್ ಹೋಗಿದೆ. ಇದೆ ಎಕ್ಸಿಬಿಷನ್ ಫೋಟೋಸು
ಇದು ಬೆಂಗಳೂರಲ್ಲಿ ನಡೆದಿದ್ದು. ಹಾಂ, ಇದು ರಿಟೈರ್ಡ್ ಆದಮೇಲೆ.
ಬೆಂಗಳೂರಲ್ಲಿ. ರಿಟೈರ್ ಆದ ನಂತರ, ಚುನಾವಣೆ ಬಿಟ್ಟ ನಂತರ ಇಷ್ಟು.
ಅವಾರ್ಡ್.